ಡಾಕ್ಟರ್ ಉಮೇಶ್ ಜಾಧವ್ ಕೂಲಿ ಸಮಾಜಕ್ಕೆ ಸುಳ್ಳು ಭರವಸೆ ಕೊಟ್ಟು ಕಳೆದ ಬಾರಿ ಲೋಕಸಭೆಯಲ್ಲಿ ಗೆದ್ದು ಸಮಾಜಕ್ಕೆ ಮೋಸ ಮಾಡಿದ್ದಾರೆ ಎಂದು ಸಚಿವ ಪ್ರಿಯಾಂಕ ಖರ್ಗೆರವರು ವಾಗ್ದಾಳಿ ನಡೆಸಿದ್ದಾರೆ. ಕಲಬುರಗಿ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಗೆ ಅವರ ಕೊಡುಗೆ ಶೂನ್ಯ ಎಂದು ಅವರು ಆರೋಪಿಸಿದರು.
ಉಮೇಶ್ ಜಾಧವ್ ಚುನಾವಣೆಯಲ್ಲಿ ST ಮಾಡ್ತೀನಂತ ತಾನೇ ಇಮೋಷನಲ್ ಆಗಿ ಮಾಡಿರೋದು ಅದು.
ಚಿಂಚನಸೂರ್ ಅವರೇ ಮೊದಲೇ ಹೋಗಿದ್ರು
ಯಾರು ಇಡೀ ಸಮಾಜದಲ್ಲಿ ಇಲ್ಲ, ಕ್ರೊನಾಲಜಿಕಲಿ ನೀವು ಹೇಳೋದು ಒಪ್ತೀನಿ, ಅಲ್ಲಿ ವಾಪಸ್ ಬರ್ಬೇಕಂತಾನು ಅವಾಗ್ಲೂ ಇತ್ತು.
ಅಲ್ಲ ಸರ್, ಅಲ್ಲ, ಚಿಂಚನಸೂರ್ ಅವ್ರು ಹೇಳಿದ್ದು
ಅದಾದ್ಮೇಲೆ ಇವ್ರು ಹೇಳ್ಬಿಟ್ಟೆ ಹಿಂಗ್ ಮಾಡಿರೋದಲ್ಲ, ಅವರೇ ಹೇಳ್ತಾರಲ್ಲ, ನನ್ನ ಮಾತಲ್ಲ ಅಲ್ಲ ಇದು ರೆಡ್ಡಿ ಅವರೇ, this is not my words.
ಅಲ್ಲ, ಅವ್ರು ಹೇಳ್ತಾರೆ sir, but Chinchansur ಅವರು ಜಾಧವ್ಕಿಂತ ಮುಂಚಿತವಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ
ಆಯ್ತು ರೀ, ಅವ್ರು ಮುಂಚೆ ಹೋದ್ರು ಇವ್ರು ಕರ್ಕೊಂಡು ಹೋದ್ರು ಏನೋ, ಆದ್ರೆ ಅಲ್ಲಿ ಉಳಿದಿದ್ದು ಇಡೀ ಸಮಾಜವನ್ನು ಮೋಸ ಮಾಡಿದ್ ನಿಜಾನಾ? ನಿನ್ನೆ ನಾನು ಹೇಳಿಲ್ಲ, ಉಮೇಶ್ ಜಾಧವ್ ಅವರಲ್ಲ ಹೇಳ್ತಾ ಇರೋದು. ಇವೆಲ್ಲದರಲ್ಲೂ ನನ್ನ ಮಾತು ಯಾವ್ದಿದೆ ಹೇಳಿ? ನಾನು ಅವ್ರು ಹೇಳಿರೋದನ್ನ ಪುನರುಚ್ಚರಿಸ್ತಾ ಇದ್ದೀನಿ ತಮಗೆ.
ಸರ್. ಎಲ್ಲ ಒಂದ್ ಕಡೆ ಚಿಂಚನಸೂರ್ ಸುಳ್ಳು ಹೇಳ್ತಿದ್ರು ಅಂತ ಈಗ.
ಪಾಪ ಅವ್ರ ಕಡೆಯಿಂದ ಏನೈತ್ರಿ, ಈಗ ಅವರು MLC ಇದ್ರು, ಇವರು MP ಆದರು.
ಎಷ್ಟು ಸೇರ್ಪಡೆ
ಯಾರಿಗೆ? ಖರ್ಗೆ ಅಂತ ವ್ಯಕ್ತಿಗೆ ಸೋಲಿಸಿ MP ಆದರು. ನಿರೀಕ್ಷೆ ಏನಿತ್ತು? ಖರ್ಗೆ ಅವ್ರಿಗೆ ಸೋಲಿಸ್ತಾರೆ, ದೊಡ್ಡ ಮಂತ್ರಿ ಆಗ್ತಾರೆ, ST ಆಗುತ್ತೆ. ಯಾಕೆ? ಮೋದಿಯವ್ರು ಬಂದು ಹೇಳಿದ್ದಾರೆ, amit shah ಬಂದು ಹೇಳಿದ್ದಾರೆ, ನಿಮ್ಮ ಯಾರು ನಿಮ್ಮ ಕೆಲ್ಸಕ್ಕೆ ಬರಲಾರ್ದ ಕೆಲವು BJP general secretaries ಇದ್ರಲ್ಲ, ಇಲ್ಲಿ ಬಂದು ರಕ್ತದಲ್ಲಿ ಬರ್ದು ಕೊಡ್ತೀನಿ ಅಂತ ಹೇಳಿದ್ರು. ಹೌದಪ್ಪ, ಇಮೋಷ್ನಲಿ ಆಗಿರ್ಬೋದು, ಟರ್ನ್ ಆಗಿರ್ಬೋದು ಜನ. ಈಗ 5 ವರ್ಷ ಆದಮೇಲೆ ನಮ್ಮ ಕೈಲಾಗಲ್ಲ, ಖರ್ಗೆ ಅವ್ರಿಗೆ ಕೇಳಿ, ಪ್ರಿಯಾಂಕ್ ಖರ್ಗೆಗೆ ಕೇಳಿ, ಅಲ್ಲಮ ಪ್ರಭು ಪಾಟೀಲ್ ಅವ್ರಿಗೆ ಕೇಳಿ ಅಂದರೆ ಏನರ್ಥ? ಮತ್ತೆ ಇವ್ರೇನು ಮಾಡ್ತಾಯಿದ್ರು 4 ವರ್ಷ? ಹಾಂ, ಬರೀ ಮನ್ ಕಿ ಬಾತ್ ಕೇಳಕ್ಕೆ ಕಾರ್ಸ್ ಕಳಿಸಿದ್ದೀರು, ಕತ್ತೆ ಕಾಯ್ಲಿಕ್ಕೆ ಕಳಿಸಿದ್ದೀರಿ ಚಾಂದಿ ಚೌಕಿಗೆ.